ಎಲ್ಲರಿಗೂ ನಮಸ್ಕಾರ, ಆರ್ ಎಸ್ ಫ್ಲಿಕ್ಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ B P L ration card ಬಳಕೆದಾರರಿಗೆ ಒಂದು ಇಂಪಾರ್ಟೆಂಟ್ ಅಪ್ಡೇಟನ್ನು ಕೊಡ್ತೀನಿ. ಪ್ರತಿಯೊಬ್ಬರೂ ಸಹ ಇದೇ ತಿಂಗಳು ಮೂವತ್ತೊಂದರ ಒಳಗೆ ಒಂದು ಕೆಲಸವನ್ನು ಕಡ್ಡಾಯವಾಗಿ ಮಾಡಬೇಕಾಗುತ್ತೆ. ಹಾಗೆ ನೀವು ಒಂದು ತಪ್ಪನ್ನು ಮಾಡಬಾರ್ದಾಗಿರುತ್ತೆ. ಇದರ ಬಗ್ಗೆ ಕಂಪ್ಲೀಟಾಗಿ ಮಾಹಿತಿ ಕೊಡ್ತೀನಿ, ಎಲ್ಲೂ ಸ್ಕಿಪ್ ಮಾಡ್ದೇನೆ ಕಂಪ್ಲೀಟಾಗಿ ವಿಡಿಯೋ ನೋಡಿ. ಹಾಗೆ ಈ ಮಾಹಿತಿ ನಿಮಗೇನಾದರೂ ಯೂಸ್ಫುಲ್ ಅಂತ ಅನಿಸಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ದೇ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಿಮಗೆ ಕಂಟಿನ್ಯೂಯಸ್ ಅಪ್ಡೇಟ್ ಸಿಗ್ತಾ ಇರುತ್ತೆ. ನೋಡಿ, ಕೇಂದ್ರ ಸರ್ಕಾರದಿಂದ B P L ration card ಬಳಕೆದಾರರಿಗೆ ಒಂದು ಅಪ್ಡೇಟ್ ಬಂದಿದೆ. ಒಂದು ಡೆಡ್ಲೈನ್ ಕೂಡ ಕೊಟ್ಟಿದ್ದಾರೆ. ಆಗಸ್ಟ್ ಮೂವತ್ತೊಂದರ ಒಳಗೆ ಪ್ರತಿಯೊಂದು ಬಿ ಪಿ ಎಲ್ ಕಾರ್ಡ್ ಬಳಕೆದಾರರು ಸಹ ಈ ಒಂದು ಕೆಲಸವನ್ನು ಕಡ್ಡಾಯವಾಗಿ ಮಾಡಲೇಬೇಕು. ನೋಡಿ, ನಿಮ್ಮ ಒಂದು ರೇಷನ್ ಕಾರ್ಡಲ್ಲಿ ಇರುವ ಎಲ್ಲ member E K Y C status ಆ್ಯಕ್ಟಿವಲ್ಲಿ ಇರಲೇಬೇಕು. ಇನ್ ಕೇಸ್ ಯಾರ್ದಾದ್ರೂ ಇನ್ಆ್ಯಕ್ಟಿವ್ ಇತ್ತು ಅಂದರೆ ಈ ಕೂಡಲೇ ನಿಮ್ಮ ಹತ್ತಿರದ ನ್ಯಾಯಬೆಲೆ ಅಂಗಡಿಗೆ ಹೋಗಿ ಆಗಸ್ಟ್ ಮೂವತ್ತೊಂದರ ಒಳಗೆ ರೇಷನ್ ಕಾರ್ಡಿನ E K Y C status active ಮಾಡಿಸಿಕೊಳ್ಳಬೇಕಾಗುತ್ತೆ. ಇವಾಗ ಫಾರ್ ಎಕ್ಸಾಂಪಲ್, ನಿಮ್ಮ ರೇಷನ್ ಕಾರ್ಡಲ್ಲಿ ತ್ರೀ ಮೆಂಬರ್ಸ್ ಇದ್ದರು ಅಂತ ಅಂದರೆ three members E K Y C active ಇರಬೇಕಾಗುತ್ತೆ. ಇನ್ ಕೇಸ್ ಒಬ್ರದ್ದಾದರೂ ಇನ್ಯಾಕ್ಟಿವ್ ಇತ್ತು ಅಂದರೆ ಅಂಥವರು ಆಗಸ್ಟ್ ಮೂವತ್ತೊಂದರ ಒಳಗೆ ಇ ಕೆ ವೈ ಸಿ ಮಾಡಿಸಿಲ್ಲ ಅಂದರೆ ಅಂಥವರನ್ನು ಆ ರೇಷನ್ ಕಾರ್ಡಿಂದ ಹೊರಗಿಡಲಾಗುತ್ತೆ. ಹಾಗಾಗಿ ನೀವು ಏನು ಮಾಡಿ ಅಂದರೆ ಫಸ್ಟು ಈ ರೇಷನ್ ಕಾರ್ಡನ್ನ ಇ ಕೆ ವೈ ಸಿ ಸ್ಟೇಟಸ್ನ ಚೆಕ್ ಮಾಡಿಸ್ಕೊಳ್ಳಿ. ನಿಮ್ಮ ರೇಷನ್ ಕಾರ್ಡಲ್ಲಿರುವ ಎಲ್ಲ ಮೆಂಬರ್ನ E K Y C status active ಇದೆಯಾ ಅಂತ ನೋಡಿ. In case E K Y C status inactive ಇದ್ದರೆ ಕೂಡಲೇ ಆಗಸ್ಟ್ ಮೂವತ್ತೊಂದರ ಒಳಗೆ ನಿಮ್ಮ ಹತ್ತಿರದ ನ್ಯಾಯಬೆಲೆ ಅಂಗಡಿಗೆ ಹೋಗಿ ಆ್ಯಕ್ಟಿವ್ ಮಾಡಿಸ್ಕೊಳ್ಳಿ. ಮತ್ತು ನೀವು E K Y C active ಮಾಡಿಸ್ಲಿಕ್ಕೆ ಹೋದಾಗ ಯಾವುದೇ ತರಹದ ಹಣ ಕೊಡುವ ಅವಶ್ಯಕತೆ ಇರಲ್ಲ. ಇ ಕೆ ವೈ ಸಿಯನ್ನು ಫ್ರೀಯಾಗಿ ಆ್ಯಕ್ಟಿವ್ ಮಾಡಬೇಕು ಅಂತ ಕೇಂದ್ರ ಸರ್ಕಾರದಿಂದನೇ ಹೇಳಿದ್ದಾರೆ. ಹಾಗೆ ಒಂದು ಎಚ್ಚರಿಕೆಯೂ ಸಹ ಕೊಟ್ಟಿದ್ದಾರೆ. B P L ration card ಬಳಕೆದಾರರು ಅವರು ಆರ್ಥಿಕವಾಗಿ ಚೆನ್ನಾಗಿದ್ದು ಕೂಡ ಸುಳ್ಳು ಮಾಹಿತಿನ ಕೊಟ್ಬಿಟ್ಟು ಬಿ ಪಿ ಎಲ್ ರೇಷನ್ ಕಾರ್ಡನ್ನ ಮಾಡಿಸಿಕೊಂಡಿದ್ದಾರೆ. ಅದು ಕಾನೂನಿಗೆ ವಿರುದ್ಧವಾಗಿರುತ್ತೆ. ಹಾಗೆಯೇ ಒಂದೇ ಮನೆಯಲ್ಲಿದ್ದು ಎರಡು ಮೂರು ರೇಷನ್ ಕಾರ್ಡನ್ನ ಹೊಂದಿದ್ದರೆ ಅದು ಕೂಡ ಕಾನೂನಿಗೆ ವಿರುದ್ಧವಾಗಿರುತ್ತೆ. ಹಾಗೆ ಇನ್ ಕೇಸ್ ನೀವೇನಾದರೂ ಒಂದೇ ಮನೆಯಲ್ಲಿದ್ದು ಎರಡು ಮೂರು ರೇಷನ್ ಕಾರ್ಡ್ ಹೊಂದಿದ್ದರೆ ಅಥವಾ ಆರ್ಥಿಕವಾಗಿ ಚೆನ್ನಾಗಿದ್ದು ಫೇಕ್ ಇನ್ಫಾರ್ಮೇಷನ್ ಕೊಟ್ಬಿಟ್ಟು ಬಿ ಪಿ ಎಲ್ ರೇಷನ್ ಕಾರ್ಡನ್ನು ಹೊಂದಿದ್ದರೆ ದಯವಿಟ್ಟು ನಿಮ್ಮ ಹತ್ತಿರದ ತಾಲೂಕು ಕಚೇರಿ ಅಥವಾ ಆಹಾರ ಇಲಾಖೆಯನ್ನು ಸಂಪರ್ಕಿಸಿ.
ನಿಮ್ಮ ಪಡಿತರ ಚೀಟಿಯನ್ನು ಕ್ಯಾನ್ಸಲ್ ಮಾಡಿಸ್ಕೊಳ್ಳಿ ಅಂತ ಖುದ್ದಾಗಿ ಆಹಾರ ಇಲಾಖೆಯಿಂದನೇ ಅಪ್ಡೇಟ್ ಬಂದಿರುವಂಥದ್ದು. ಹಾಗೆ ನಾನು ಈ ವಿಡಿಯೋದಲ್ಲಿ ಏನು ಹೇಳ್ತೀನಿ ನಿಮಗೆ ಅಂದರೆ, ಇದರಲ್ಲಿ ತುಂಬ ವ್ಯಾಲಿಡ್ ಪಾಯಿಂಟ್ಸ್ ಅಂದರೆ ಮೂರು ಪಾಯಿಂಟ್ಸ್ ಇದೆ ನೋಡಿ ಫ್ರೆಂಡ್ಸ್. ಒಂದು, ನಿಮ್ಮ ರೇಷನ್ ಕಾರ್ಡಿನ E K Y C status active ಇದೆಯಾ ಚೆಕ್ ಮಾಡ್ಕೊಳ್ಳಿ. ಒಂದು ವೇಳೆ ಇನ್ಯಾಕ್ಟಿವ್ ಇದ್ದರೆ ಆಗಸ್ಟ್ ಮೂವತ್ತೊಂದರ ಒಳಗೆ ಆ್ಯಕ್ಟಿವ್ ಮಾಡಿಸ್ಕೊಳ್ಳಿ. ಇಲ್ಲ ಅಂದರೆ ನಿಮ್ಮ ಕಾರ್ಡಲ್ಲಿ ಯಾರ್ದು E K Y C status inactive ಇರುತ್ತೋ ಅವರನ್ನು ಕಾರ್ಡಿಂದ ರಿಮೂವ್ ಮಾಡಲಾಗುತ್ತೆ. ಹಾಗಾಗಿ ಆ್ಯಕ್ಟಿವ್ ಮಾಡಿಸ್ಕೊಳ್ಳಿ. ಇನ್ನೊಂದು ಪಾಯಿಂಟ್ ಏನಂತ ಅಂದರೆ, ಯಾರು ಒಂದೇ ಮನೆಯಲ್ಲಿದ್ದು ಎರಡು ಮೂರು ರೇಷನ್ ಕಾರ್ಡನ್ನು ಹೊಂದಿದ್ದೀರೋ, ದಯವಿಟ್ಟು ಆ ಥರ ಮಾಡಬೇಡಿ, ಅದು ಕಾನೂನಿಗೆ ವಿರುದ್ಧವಾಗಿರುತ್ತೆ. ನೆಕ್ಸ್ಟ್ ಇನ್ನೊಂದು ಪಾಯಿಂಟ್ ಏನಂದರೆ, ಯಾರು ಫೇಕ್ ಇನ್ಫಾರ್ಮೇಷನ್ ಕೊಟ್ಬಿಟ್ಟು ಬಿ ಪಿ ಎಲ್ ರೇಷನ್ ಕಾರ್ಡನ್ನು ಮಾಡಿಸ್ಕೊಂಡಿದ್ದೀರಾ, ದಯವಿಟ್ಟು ಆ ಥರ ಮಾಡಬೇಡಿ, ಅದು ಕೂಡ ಕಾನೂನಿಗೆ ವಿರುದ್ಧವಾಗಿರುತ್ತೆ. ಆ ಥರ ಏನಾದರೂ ಮಾಡಿದರೆ ದಯವಿಟ್ಟು ನೀವೇ ಹೋಗಿಬಿಟ್ಟು ಕ್ಯಾನ್ಸಲ್ ಮಾಡಿಸ್ಕೊಳ್ಳಿ, ಇಲ್ಲಾಂದರೆ ಫ್ಯೂಚರಲ್ಲಿ ಏನಾದರೂ ಪ್ರಾಬ್ಲಮ್ ಆಗಬಹುದು. ಈ ಇನ್ಫಾರ್ಮೇಷನ್ ನಿಮಗೆ ತುಂಬ ಯೂಸ್ಫುಲ್ ಆಗಿತ್ತು ಅಂತ ಅಂದ್ಕೊಳ್ತೀನಿ. Thanks for watching friends.